ಇನ್ನು vruschika rashi. ವೃಶ್ಚಿಕ ರಾಶಿಯವರಿಗೆ ಶನಿ ಪಂಚಮ ಸ್ಥಾನಕ್ಕೆ ಬರ್ತಾನೆ. ಆದ್ದರಿಂದ ಪಂಚಮದಲ್ಲಿ ಸ್ವಲ್ಪ ಅಪಕೀರ್ತಿ ಉಂಟಾಗ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ತೊಂದರೆ ಉಂಟಾಗ್ತಕ್ಕಂಥದ್ದು, ಆಲಸ್ಯ ಉಂಟಾಗ್ತಕ್ಕಂಥದ್ದು, ಬೇರೆ ಕಡೆಗೆ ಮನಸ್ಸು ಡೈವರ್ಟ್ ಆಗ್ತಕ್ಕಂಥದ್ದು. ಮತ್ತು ಗುರು ಕೂಡ ಸಪ್ತಮದಿಂದ ಅಷ್ಟಮಕ್ಕೆ ಬರ್ತಾನೆ. ಆದ್ದರಿಂದ ಗುರುಬಲ ಇರೋದಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳಲ್ಲಿ ತಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಮಾರ್ಕ್ಸ್ ಬರದೇ ಇರತಕ್ಕಂಥದ್ದು, ಅಥವಾ ಓವರ್ ಕಾನ್ಫಿಡೆನ್ಸಿಂದ ಮಾ ಓದಿನಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು, ಮತ್ತು ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಮತ್ತು ಕೆಲಸದಲ್ಲಿರೋರಿಗೆ ಉದ್ಯೋಗದಲ್ಲಿ ಅಧಿಕ ಒತ್ತಡ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರುತ್ತೆ. ರಾಹು ನಾಲ್ಕನೇ ಮನೆಗೆ ಬರ್ತಾನೆ, ಕೇತು ದಶಮಕ್ಕೆ ಬರ್ತಾನೆ. ಅಲ್ಲೂ ರಾಹು ಚತುರ್ಥಕ್ಕೆ ಬಂದಾಗ ವೆಹಿಕಲ್ ಆಕ್ಸಿಡೆಂಟ್ಸು ಅಥವಾ ಈ ವೃಶ್ಚಿಕ ರಾಶಿಯವರ ತಾಯಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು ಅನ್ನೋದನ್ನು ಸೂಚಿಸುತ್ತೆ. ಕೇತು ದಶಮದಲ್ಲಿದ್ದಾಗ ಮಿಶ್ರ ಫಲವನ್ನು ಕೊಡ್ತಾನೆ. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ಗುರು, ಶನಿ, ರಾಹು, ಕೇತು ನಾಲ್ಕು ಗ್ರಹಗಳಿಗೂ ಕೂಡ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು. ಗುರು ಮತ್ತು ಶನಿ ಎರಡೂ ಕೂಡ ಅವ್ರಿಗೆ ಪಾಸಿಟಿವ್ ಆಗಿ ಇರೋದಿಲ್ಲ. ಇನ್ನು ಈ ವೃಶ್ಚಿಕ ರಾಶಿಯವರು ಪರಿಹಾರ ರೂಪವಾಗಿ ಗಣಪತಿ ಪೂರ್ವಕವಾಗಿ ಹರಿಹರರನ್ನು, ಇಷ್ಟದೇವತೆಯನ್ನು ಆರಾಧನೆ ಮಾಡಿ ಪಶುಪಕ್ಷಿ ಪ್ರಾಣಿಗಳಿಗೆ ಮತ್ತು ಕೈಲಾಗದಿರೋರಿಗೆ ನಿಮ್ಮ ಕೈಲಾದಂತಹ ಸೇವೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ.